सहस्रपाद सभूमिं विश्वतो रुक्मः अत्यतिष्ठ
ಸರ್, ಇಲ್ಲಿ ನೋಡಿ.
ದೊಡ್ಡದು ಎಂಬ ಕನಸು
दशाङ्गुलं पुरुषे वेदगं सर्वं यद्भूतं यस्य भव्यम् उतामृतत्वशेषाणः यदन्येन तिरोहति एतावानस्य महिमः असौ जायागुंस पुरुषः स जातो अश्चरिष्यतः साक्षात् भूमि ततो पुरः यत्पुरुषं
ಈ ದಿನ ಈಡೇರ್ತಾ ಇದೆ. ಈ ವಿಭಾಗೀಯ ಕಚೇರಿಗಾಗಿ ಮೊದಲೆಲ್ಲ ಬೈಲಹೊಂಗಲಕ್ಕೆ ನಾವು ಹೋಗಬೇಕಾಗ್ತಿತ್ತು. ಆ ಕಚೇರಿಯ ಸದುಪಯೋಗ ಇದೀಗ ನಮ್ಮ ರಾಮದುರ್ಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಇಂದು ಹೆಸ್ಕಾಂ ವಿಭಾಗ ಹಾಗೂ ಉಪವಿಭಾಗ ಕಚೇರಿಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಹೆಸ್ಕಾಂ ಅಧ್ಯಕ್ಷರಾದ ಸೈಯದ್ ಅಜೀಂ ಪೀರ್ ಖಾದ್ರಿ ಅವರು ಉದ್ಘಾಟಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಹೆಸ್ಕಾಂ ಅಧ್ಯಕ್ಷರಾದ ಸೈಯದ್ ಅಜೀಂ ಪೀರ್ ಖಾದ್ರಿ ಅವರು ಮಾತನಾಡಿ, ಶಾಸಕ ಅಶೋಕ್ ಪಟ್ಟಣ್ ಅವರು ತುಂಬಾ ಮುತುವರ್ಜಿ ವಹಿಸಿ ಉಪವಿಭಾಗವನ್ನು ಮಂಜೂರು ಮಾಡಿಸಿದ್ದು, ಸರ್ಕಾರದ ಆಸ್ತಿ ಸಾರ್ವಜನಿಕರ ಆಸ್ತಿಯಾಗಿದ್ದು ಸಾರ್ವಜನಿಕರು ಅದರ ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ಹೇಳಿದರು. ಶಾಸಕ ಅಶೋಕ್ ಪಟ್ಟಣ್ ಅವರು ಕಾಂಗ್ರೆಸ್ ಸರ್ಕಾರ ಹಾಗೂ ಪಕ್ಷದಲ್ಲಿ ಒಂದು ಶಕ್ತಿಯಾಗಿದ್ದಾರೆ. ಅಶೋಕ್ ಪಟ್ಟಣ್ ಅವರು ಸನ್ಮಾನ್ಯ ಶ್ರೀ ಎಂ ಸಿದ್ದರಾಮಯ್ಯ ಅವರು ಪರಮಾಪ್ತರ ಪಾಳಯದಲ್ಲಿದ್ದು ಅಂತಹ ಶಾಸಕರನ್ನು ಪಡೆದ ನೀವೇ ಧನ್ಯರು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಅಶೋಕ್ ಪಟ್ಟಣ್ ಅವರು ಮಾತನಾಡಿ, ರಾಮದುರ್ಗದ ರೈತರಿಗೆ ಆಗ್ತಾ ಇರುವ ಸಂಕಷ್ಟ ತಪ್ಪಿಸುವ ಉದ್ದೇಶದಿಂದ ರಾಮದುರ್ಗದ ಹೆಸ್ಕಾಂ ವಿಭಾಗ ಕಚೇರಿಯನ್ನು ಆರಂಭಿಸಲಾಗಿದ್ದು, ತಾಲೂಕಿನ ರೈತ ಬಾಂಧವರು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ವಿಧಾನಸಭೆಯ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಟ್ಟಣ್ ಹೇಳಿದರು.
ಒಟ್ಟು ನೂರ ಇನ್ ಇನ್ನೂರ ಇಪ್ಪತ್ತು ಕೆ ವಿ ಸಾಲಹಳ್ಳಿ ಹತ್ರ ಮಾಡ್ತಾರೆ. ನೂರಾರು ಕೋಟಿ ರೂಪಾಯಿ ಕೆಲಸ ಇನ್ನೇನು ಮುಗಿದೈತಿ, ಇನ್ನೇನು ಅದೊಂದು ಪೂಜೆ ಮಾಡೋದೊಂದು ಬಾಕಿ ಇದೆ. ಅಧ್ಯಕ್ಷರು ಕರ್ಕೊಂಡು ಮೇಡಮ್ ಅವ್ರು ಕರೆದು ಅದೊಂದು ದೊಡ್ಡ ಪೂಜೆ ಮಾಡೋದೊಂದು ಕಾರ್ಯಕ್ರಮ ಇದೆ ಸಾಲಹಳ್ಳಿ ಹತ್ರ ಇನ್ನೂರ ಇಪ್ಪತ್ತು ಕೆ ವಿ. ಇನ್ನು ಮತ್ತೆ ನೂರ ಹತ್ತು ಕೆ ವಿ ಈಗಾಗಲೇ ಪದಮಂಡಿ, ಸಾಲಾಪುರ, ಮುದೇನೂರು, ಬುದ್ನಿಕೂರ್ದು, ಮಾಗನೂರ, ತೋರಣಗಟ್ಟಿ, ಚಿಲಮೂರು ಸುಮಾರು ಇನ್ನೂರು ಕೋಟಿ ವೆಚ್ಚದ ವಿದ್ಯುತ್ ನೂರ ಹತ್ತು ಸ್ಟೇಷನ್ ಮಂಜೂರಾತಿ ದೊರೆತಿದೆ, ಆಲ್ರೆಡಿ ದೊರೆತಿದೆ. ನೀವೇನಂತೀರಿ ಕೆಲವರು ಬಿ ಜೆ ಪಿಯವರು, ಏ ರೊಕ್ಕ ಬರೀ ಗ್ಯಾರಂಟಿ ಮಾಡ್ತಾರೆ, ಇದೇನು ಅಭಿವೃದ್ಧಿ ಅಲ್ಲ, ಇದೇನು ಅಭಿವೃದ್ಧಿ ಅಲ್ವಾ ಇದೆಲ್ಲ? ನಾನು ರೊಕ್ಕ ಇಟ್ಕೊಂಡು ತಾನೇ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ನಾವೆಲ್ಲ ಗ್ಯಾರಂಟಿ ಕಾರ್ಡು ಕೊಡ್ತಾ ಇದ್ದೀವಿ ಮತ್ತು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಅವ್ರು ಬಿ ಜೆ ಪಿಯವ್ರು ಏನೋ ಸುಮ್ಮನೆ ಹೇಳ್ಬೇಕು, ಹೇಳ್ತಾ ಇರ್ತಾರೆ. ಅದರಿಂದ ಅವ್ರ ಮಾತೆ ಕಿವಿ ಕೊಡ್ಬೇಡಿ. ನಿಮ್ಗೆ ಎರಡು ಸಾವಿರ ರೂಪಾಯಿ ನಿಮ್ಮ ಮನೆಗೆ ಬರ್ತೈತಾ ಇಲ್ಲ? ಮತ್ತೆ ನೆನ್ಸ್ಕೋಬೇಕು ಕಾಂಗ್ರೆಸ್ ಅವ್ರು ನೀವು. ಎರಡು ಸಾವಿರ ರೂಪಾಯಿ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಬಡವರಿಗೆ. ಅವ್ರು ಎಷ್ಟೋ ಹೇಳ್ತಾರೆ ಬಿ ಜೆ ಪಿಯವರು, ಏ ನೋಡ್ರಿ ಬಂದ್ ಮಾಡ್ತಾರೆ. ನೀವು ಹೆಣ್ಮಕ್ಳು ಒಂದು ತಿಂಗಳು ಲೇಟ್ ಆಯ್ತು ಅಂದ್ರೆ ಆಗ್ಲೇ ಶುರು.
ಕಚೇರಿಯ ನೂತನ ಕಟ್ಟಡವನ್ನು ಸೋಮವಾರ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಮೊದಲು ರೈತರು ವಿದ್ಯುತ್ ಪರಿವರ್ತಕ ಸೇರಿದಂತೆ ಯಾವುದೇ ಕೆಲಸ ಕಾರ್ಯಗಳಿಗೆ ಬೈಲಹೊಂಗಲ ವಿಭಾಗ ಕಚೇರಿಗೆ ಅಲೆದಾಡಬೇಕಾಗಿತ್ತು. ಜೊತೆಗೆ ವಾಹನ ನೋಂದಣಿಗೆ ಆರ್ಟಿಒ ಕಚೇರಿಗೆ ಅಲೆದಾಡುವುದನ್ನು ತಪ್ಪಿಸಲು ರಾಮದುರ್ಗದಲ್ಲಿ ಮಂಜೂರು ಮಾಡಿಸಿದ್ದೇನೆ. ಯಾವುದೇ ಹೊಸ ಯೋಜನೆ ಜಾರಿಗೂ ಮುನ್ನ ಐವತ್ತು ವರ್ಷಗಳ ಮುಂದಾಲೋಚನೆಯನ್ನು ಮನದಲ್ಲಿಟ್ಟುಕೊಂಡು ಅಭಿವೃದ್ಧಿಗೆ ಆದ್ಯತೆ ನೀಡಲಾಗ್ತಾ ಇದ್ದು, ತಾಲೂಕಿನ ಬಟಗುರ್ಕಿ, ಸೂರೇಬಾನ್, ಹುಲಕುಂದ ಗ್ರಾಮದಲ್ಲಿ ಇರುವ ಇಪ್ಪತ್ತೆರಡು ಕೆವಿ ವಿದ್ಯುತ್ ಪರಿವರ್ತಕ ಸ್ಟೇಷನ್ಗಳನ್ನು ನೂರ ಹತ್ತು ಕೆವಿಗೆ ಏರಿಸಲು ಕ್ರಮ ತೆಗೆದುಕೊಳ್ಳಲಾಗಿದೆ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕಿ ಗುಣಮಟ್ಟದ ಸೇವೆ ಹಾಗೂ ನಿರಂತರ ವಿದ್ಯುತ್ ನೀಡಲು ಇಲಾಖೆ ಭದ್ರವಾಗಿದ್ದು, ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಸಹಕಾರ ಅಗತ್ಯ. ಈ ನಿಟ್ಟಿನಲ್ಲಿ ಒಂದೇ ಸೂರಿನಲ್ಲಿ ವಿಭಾಗ ಕಚೇರಿಯಲ್ಲಿ ಹಾಗೂ ಉಪಯೋಗವಾಗುವ ಕಚೇರಿಗಳನ್ನು ಮಂಜೂರು ಮಾಡಿಸಿದ ಸ್ಥಳೀಯ ಶಾಸಕ ಕಾರ್ಯ ಶ್ಲಾಘನೀಯವಾಗಿದ್ದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಕಡಕೋಳ್, ಗ್ಯಾರಂಟಿ ಅನುಷ್ಠಾನ ಯೋಜನೆಗಳನ್ನು ತಾಲೂಕು ಅಧ್ಯಕ್ಷ ಜಿವಿ ರಂಗನಗೌಡ, ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿಯ ನಿರ್ದೇಶಕ ಎಸ್ ಜಗದೀಶ್, ಬೆಳಗಾವಿ ವಲಯದ ಮುಖ್ಯ ಇಂಜಿನಿಯರ್ ಪ್ರವೀಣ್ ಕುಮಾರ್ ಚಿಕಡೆ ಮಾತನಾಡಿದರು. ಹೆಸ್ಕಾಂ ವಿಭಾಗದ ಇಎ ಕಿರಣ್ ಸಣ್ಣಕ್ಕಿ ಸ್ವಾಗತಿಸಿದರು. ಲಕ್ಷ್ಮಣ್ ಅಣ್ಣಿಗೆರೆ ಕಾರ್ಯಕ್ರಮ ಉಪವಿಭಾಗದ ನಿರೂಪಿಸಿದರು. ಶಿವಪ್ರಕಾಶ್ ಕರಡಿ ವಂದಿಸಿದರು. ವರದಿ ನೂರ ಅಕ್ಕೋಜಿ, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಆಗಮಿಸಿರುವ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಹುಬ್ಬಳ್ಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೈಯದ್ ಅಜೀಂ ಪೀರ್ ಖಾದ್ರಿ ಸಾಹೇಬರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಆಗಮಿಸಬೇಕು, ನಮ್ಮ ಪ್ರೀತಿಯ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.